ಸ್ನೇಹಿತರೆ ನಮಸ್ಕಾರ. ಯಾರ್ಯಾರು ಆಟೋ ತೊಗೊಳ್ಳೋ ಅಂಥವ್ರು ಮತ್ತು ಕಾರ್ ತೊಗೊಳ್ಳೋ ಅಂಥವ್ರು, ಕ್ಯಾಬು ಅಂತಂದರೆ ಎಲ್ಲೋ ಬೋರ್ಡು, ದಯಮಾಡಿ ಈ ವಿಡಿಯೋವನ್ನು ಲಾಸ್ಟ್ ತನಕ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆದರೆ ನಮ್ಮ ಒಂದು ಈ ವೃತ್ತಿಯಲ್ಲಿ ಆಟೋ ಚಾಲಕರ ಜೀವನದಲ್ಲಿ ಯಾವ ರೀತಿಯಾಗಿ ಆಗ್ತಾಯಿದೆ, ಸಮಸ್ಯೆ ಆಗ್ತಾಯಿದೆ ಅನ್ನೋದನ್ನು ಕೂಡ ನನಗೆ ತಿಳಿದರ ಮಟ್ಟಿಗೆ ನಾನು ಹೇಳ್ತೇನೆ. ಹಾಗೆ ಕ್ಯಾಬ್ ಚಾಲಕರದ್ದು ಯಾವ ರೀತಿಯಾಗಿ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದಾರೆ ಅನ್ನೋದು ಕೂಡ ನಾನು ಈ ಮುಖಾಂತರ ನನಗೆ ತಿಳಿದರ ಮಟ್ಟಿಗೆ ನಾನು ಹೇಳಕ್ಕೆ ಬಯಸ್ತೇನೆ. ನೋಡಿ, ಹೊಸ ಆಟೋ ತೊಗೊಳ್ಳೋ ಅಂಥವ್ರು ದಯಮಾಡಿ ತೊಗೊಳಕ್ಕೆ ಹೋಗ್ಬೇಡಿ, ಇದನ್ನು ಹೇಳಕ್ಕೆ ಬಲ್ಲೆ. ಏನು ಅಂತ ಅಂದರೆ, ಈಗ ಹೊಸ ಆಟೋ ತೊಗೊಂಡು 2,10,000 ರೂಪಾಯಿ ಲೋನ್ ಹಾಕ್ಕೊಂಡು ಅದಕ್ಕೆ ಡೌನ್ ಪೇಮೆಂಟ್ ಕಟ್ಟಿ ಟಾಪು ರೂಪಿಂಗ್ ಹೊಡೆಸ್ಕೊಂಡು ನೀವು ಲೈನ್ ಮ್ಯಾಗ ಬರೋ ಹೊತ್ತಿಗೆ ನಿಮಗೆ ಕಮ್ಮಿ ಅಂತ ಅಂದರೂ 2.70ರಿಂದ 3 ಲಕ್ಷ ಬಿದ್ದೋಗುತ್ತೆ. ಅಂದರೆ ನೀವು ಖರ್ಚು ಪಚ್ಚು ಎಲ್ಲ ಸೇರಿಕೊಂಡು ಅಲ್ಲಿಂದ ಬಂದಮೇಲೆ ನಾನು 2,000 ದುಡಿಬೋದು, 3,000 ದುಡಿಬೋದು ಅಂತ ಹೇಳಿದರು ನೀವೇನೋ ಕನಸನ್ನು ಕಟ್ಕೊಂಬಂದಿದ್ರೆ ಅದು ನಿಮ್ಮ ಭ್ರಮೆ. ಯಾವುದೇ ಭಾಗದಲ್ಲೂ ಕೂಡ 2,000ನೂ ದುಡಿಯೋಕ್ಕಾಗ್ತಾಯಿಲ್ಲ, 3,000ನೂ ದುಡಿಯೋಕ್ಕಾಗ್ತಾಯಿಲ್ಲ. 1,000 ಸಂಪಾದನೆ ಮಾಡೋಕ್ಕೆ ಭಾಳ ಕಷ್ಟ ಆಗೋಗ್ಬಿಟ್ಟಿದೆ. ನೀವು ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ಅವನು 2,000 ಹೊಡಿತಾ ಇದ್ದಾನೆ, ಇವನು 3,000 ಹೊಡಿತಾ ಇದ್ದಾನೆ, ವಿಡಿಯೋದಲ್ಲಿ ಹಂಗೆ ಹಾಕ್ಬಿಟ್ಟ ಹಿಂಗೆ ಹಾಕ್ಬಿಟ್ಟ ಅಂತೇಳಿ ಅವ್ರವ್ರ ನೋಡಿಕೊಂಡು ಬರೋ ಅಂಥವ್ರು, ಆಟೋ ತೊಗೊಳ್ಳೋ ಅಂಥವ್ರು ದಯಮಾಡಿ ತಗೊಳಕ್ಕೆ ಹೋಗ್ಬೇಡಿ. ಮೊದಲು ಥರ ಇಲ್ಲ ಬಿಸ್ನೆಸ್ಸು. ಈಗ ಯಾವಾಗ ನಮ್ಮ ಮೀಟ್ರ್ ರೇಟು ಜಾಸ್ತಿ ಮಾಡಿದರು, 18 ರೂಪಾಯಿ ಕಿಲೋಮೀಟ್ರು, 36 ರೂಪಾಯಿ ಮಿನಿಮಮ್ ಮಾಡಿದರು ಅಂತಂದರೆ ಜನಗಳಿಗೆ ಅದೇನು ಎಫೆಕ್ಟ್ ಆಗಿಲ್ಲ. ಬಟ್ ಈ ಬೈಕ್ ಟ್ಯಾಕ್ಸಿಂದನೂ ಕೂಡ ಭಾಳ ಆಟೋ ಚಾಲಕರಿಗೆ ಒಂದು ಹೊಡೆತ ಬಿದ್ದಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಈಗ ಕೋರ್ಟಿಂದ ಯಾವುದೇ ರೀತಿಯಾಗಿ ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡದೆ ಹೋದ್ರೂ ಕೂಡ ಈಗ ತಡೆದು ನಿಲ್ಲಿಸಿ ಅವನ್ನ ಅವಾಚ್ಯ ಶಬ್ದಗಳಿಂದ ಬೈಬಾರ್ದು, ಅವಾಜ್ ಹಾಕ್ಬಾರ್ದು ಮತ್ತೊಂದು ಅಂತೇಳಿ ಕೋರ್ಟ್ ಹೇಳಿದೆ. ಹಾಗಾಗಿ ಏನಾದರೂ ಕೂಡ ಒಂದು ಬೈಕ್ ಟ್ಯಾಕ್ಸಿ ಅಂದಮೇಲೆ ಕೈ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ದಾಖಲಿಸಲು ಮಾಡಿದರೆ ಅವ್ರು ನಿಮ್ಮ ಮೇಲೆ ಆ್ಯಕ್ಷನ್ ಆಗ್ತದೆ. ಹಾಗಾಗಿ ಈ ಸಮಸ್ಯೆ ಇರೋದ್ರಿಂದ ಅವರು ರಾಜಾರೋಷವಾಗಿ ಅದನ್ನೇ ಒಂದು ಅಡ್ವಾನ್ಸನ್ನು ತಗೊಂಡು ಬೈಕ್ ಟ್ಯಾಕ್ಸಿಯವರು ಡ್ಯೂಟಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಆಟೋ ಚಾಲಕರಿಗೆ ಈಗ ಬಿಸ್ನೆಸ್ ಇಲ್ಲ. ನನ್ನ ಪ್ರಕಾರ ಈಗ ಒಂದು 3-4 ತಿಂಗಳ ಹಿಂದ್ಗಡೆ ಭಾಳ ಒಂದು ಚೆನ್ನಾಗಿತ್ತು ಅಂತಂದರೆ 2,000 ಸಂಪಾದನೆ ಮಾಡ್ಬೋದಿತ್ತು, ಖರ್ಚು ವೆಚ್ಚ ಎಲ್ಲ ಹೋಗಿ 1,500 ಉಳಿಸ್ಬೋದಿತ್ತು. ಬಟ್ ಈಗ ಆ ಒಂದು ಬಿಸ್ನೆಸ್ ಆಗ್ತಾಯಿಲ್ಲ, ಭಾಳ ಸಮಸ್ಯೆ ಆಗಿಬಿಟ್ಟಿದೆ. ಈ ಥರ ಪರಿಸ್ಥಿತಿ ಆಗಿದೆ ಆಟೋ ಚಾಲಕರು. ಮತ್ತು ಕ್ಯಾಬ್ ಚಾಲಕರು ತಗೊಳಕ್ಕೆ ಹೋದರೆ ಅವರು ನಮಕ್ಕಿಂತ ಅಧ್ವಾನ ಆಗೋಗ್ಬಿಟ್ಟಿದೆ ಅಂತಂದರೆ ನಮಕ್ಕಿಂತ ಪರಿಸ್ಥಿತಿ ಹದಗೆಟ್ಟೋಗ್ಬಿಟ್ಟಿದೆ ಅಂತಂದರೆ ಈಗ ಆಟೋ ಚಾಲಕರ ಸಂಘಟನೆಗಳು ಒಂದು ಸೈಡು ಅಂತಂದರೆ ಆಟೋದಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಮತ್ತೊಂದು ಬಂದಂಥ ಟೈಮ್ನಲ್ಲಿ ಆಟೋ ಸಂಘಟನೆಗಳು ಹೋಗಿ ಅದನ್ನು ಕಂಪ್ನಿಯವ್ರ ಹತ್ರ ಏನೇ ಹೋರಾಟ ಮತ್ತೊಂದು ಲೆಟ್ರ್ ಕೊಟ್ಟು ಏನೋ ಒಂದು ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಕ್ಯಾಬ್ ಚಾಲಕರಿಗೆ ಸ್ಪಂದಿಸ್ತಕ್ಕಂಥ ನಾಯಕರು ಒಂಥರ ನಾಯಕರು ಇಲ್ಲ ಕೇಳ. ಯಾಕೆಂದ್ರೆ ಕಮ್ಮಿ ಜನ ಇದ್ದಾರೆ, ಕಮ್ಮಿ ಜನ ಅಂತಂದರೆ ಅವರಿಗೆ ಒಂದು ಸಿಟಿ ಒಂದು ರೇಟನ್ನು ಆ ಸರ್ಕಾರದಿಂದ ಮಾಡಿದ್ದಾರೆ, ಇವ್ರಿಗೆ ಕೊಡಲೇಬೇಕು ಇಷ್ಟು ಇಂಥ ಗಾಡಿಗೆ ಇಂದಿಂಥ ಗಾಡಿಗೆ ಈಗ 8 ಲಕ್ಷದ ಗಾಡಿಗೆ ಒಂದು ರೇಟು, 10 ಲಕ್ಷಕ್ಕೆ ಒಂದು ಗಾಡಿ ರೇಟು, 15 ಲಕ್ಷಕ್ಕೆ ಒಂದು ಗಾಡಿ ರೇಟು ಅಂತ ಸರ್ಕಾರದಿಂದ ನಿಗದಿ ಮಾಡ್ಯಾರ ಮಿನಿಮಮ್ಮು ಮತ್ತು ಕಿಲೋಮೀಟ್ರೆಲ್ಲ. ಅದನ್ನು ಸಾರಿಗೆ ಇಲಾಖೆ ಅದನ್ನು ಇಂಪ್ಲಿಮೆಂಟ್ ಮಾಡಿ ನೀವು ಮಾಡಲೇಬೇಕು ಅಂತೇಳಿ ಒಂದು ತಾಕೀತನ್ನು ಕೂಡ ಈ ಅಗ್ರಿಗೇಟರ್ ಸಂಸ್ಥೆಗಳಿಗೆ ಮಾಡಿಲ್ಲ. ಅವರು ಯಾವ ಒಂದು ರೇಟನ್ನು ಕೊಡಬೇಕು ಅನಿಸುತ್ತೋ ಅವ್ರಿಗೆ ಆ ರೀತಿಯಾಗಿ ಮನಸ್ಸು ಇಚ್ಛೆ ಕೊಡ್ತಾ ಇದ್ದಾರೆ. ಈ ಕಡೆ ಕ್ಯಾಬ್ ಚಾಲಕರು ಏನು ಮಾಡಬೇಕು, ಈ ರೀತಿಯಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಪೀಕ್ ಅವರಲ್ಲಿ ಮಾತ್ರ 20 ರೂಪಾಯಿ, 18 ರೂಪಾಯಿ ಈ ಥರ ಕಿಲೋಮೀಟ್ರ್ ಕೊಡ್ತಾರೆ. ಈಗ ಪೀಕ್ ಅವರ್ ಮುಗಿದ ನಂತರ ಕಾರ್ನವ್ರಿಗೆ 10 ರೂಪಾಯಿ ಕಿಲೋಮೀಟ್ರು. ಈಗ ಒಂದು 30 ಕಿಲೋಮೀಟ್ರು ಅವನು ಡ್ಯೂಟಿ ಬಿತ್ತು ಅಂತಂದರೆ ಕೇವಲ 350ರಿಂದ 300 ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದರಲ್ಲಿ ಕಮಿಷನ್ನು ಮತ್ತೊಂದೆಲ್ಲ ತೊಗೊಂಡು ಚಾಲಕನಿಗೆ ಸಿಗುವಂಥದ್ದೇ 300 ರೂಪಾಯಿ. ಈ ರೀತಿಯಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ದಯಮಾಡಿ ಕಾರ್ ತಗೊಳ್ಳೋವಂಥವ್ರು ಕೂಡ ಹೊಸದನ್ನು ತಗೊಳಕ್ಕೆ ಹೋಗ್ಬೇಡಿ, ಅವ್ರವ್ರ ಮಾತನ್ನು ಕೇಳಿ ಈ ಡ್ರೈವಿಂಗ್ ಡಿಪಾರ್ಟ್ಮೆಂಟಿಗೆ ಬರೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಯಾರ ತಕನೂ ಹೋಗಿ ಸಂಬಳಕ್ಕೆ ಕೆಲಸ ಮಾಡಿಬಿಡೋಣ, ಆದರೆ ನಾವು ಸಾಲ ಸೂಲ ಮಾಡಿ ಬಂಡವಾಳ ಹಾಕಿ ಇಲ್ಲಿ ಬಂದು ನಾವೇನೋ ಒಂದು ನಾಲ್ಕು ಕಾಸು ದುಡಿಬೋದು, ನಮ್ಮ ಜೀವನವನ್ನು ಕಟ್ಕೋಬೋದು, ಕಮಿಟ್ಮೆಂಟ್ಗಳನ್ನು ಬಗೆಹರಿಸ್ಕೋಬೋದು. ಇಲ್ಲ ಯಾವನೋ ಹತ್ರ ಹೋಗಿ ಕೆಲಸ ಮಾಡೋಕ್ಕಿಂತ ನಮ್ಮದೇ ಒಂದು ಓನ್ ವೆಹಿಕಲ್ ಹಾಕ್ಕೊಂಡು ನಾವು ದುಡಿದ್ರೆ ನಮಗೆ ಏನೋ ಒಂದು ಉಳಿತಾಯ ಆಗುತ್ತೆ ಅಂತೇಳಿ ಎಷ್ಟೋ ಜನ ಮನಸ್ಥಿತಿ ಹಿಡ್ಕೊಂಡು ಡ್ರೈವರ್ ಡಿಪಾರ್ಟ್ಮೆಂಟಿಗೆ ಬಂದಿರೋರು ಉಂಟು. ಈಗ ಅವ್ರ ಪರಿಸ್ಥಿತಿ, ಕೆಲವರು ಕಾರ್ ಮಾರಿದ್ದಾರೆ, ಕೆಲವರು ಕಾರ್ ಮಾರಿ ಹೋಗಿ ಡ್ರೈವರ್ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ. ಅಂತಂದರೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಅಂತಂದರೆ ಈ ಒಂದು ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಿ ಬಂದಾಗ ಸ್ಟಾರ್ಟಿಂಗ್ ಅಂತ ಸ್ವಲ್ಪ ಚೆನ್ನಾಗಿರುತ್ತೆ. ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯೆನ್ಸ್ ಆದಂಗೆ ಯಾವ ರೀತಿಯಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ಹೆಂಗೆ ಏನು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ತದೆ. ಹಾಗಾಗಿ ನನಗೆ ತಿಳಿದರ ಮಟ್ಟಿಗೆ ನಾನು ವಿಚಾರಗಳನ್ನು ನಿಮ್ಮ ಮುಂದೆ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋಕೆ ಬಯಸ್ತೇನೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇರೋ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಸಪೋರ್ಟು ನಮಗೆ ಮುಖ್ಯ ಸ್ನೇಹಿತರೆ. ಹಾಗಾಗಿ ಅಂತಂದರೆ ನಾನು ಯಾವುದೇ ಸುಳ್ಳು ಪಳ್ಳು ಇದರಿಂದ ಜಾಸ್ತಿ ಆಗ್ತಾಯಿದೆ, ಕಮ್ಮಿ ಆಗ್ತಾಯಿದೆ ಮತ್ತೊಂದು ಅಂತ ಹೇಳಿದ್ರೆ ಇರೋ ಪಿಕ್ಚರ್ ಹೇಳಿದ್ದೀನಿ. ನಿಮಗೆ ಅಷ್ಟೊಂದು ಏನಾದ್ರು ಕೂಡ ಡೌಟ್ ಇತ್ತು ಅಂತ ಅಂದರೆ ದಯಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಇಲ್ಲ ಆಗ್ತಾ ಇದೆ ನನಗೇನೋ, ನಾನು 3000 ಓಡಿಸ್ತಾ ಇದ್ದೀನಿ, ಆಟೋದಲ್ಲಿ 2000 ಓಡಿಸ್ತಾ 3000 ಓಡಿಸ್ತಾ ಇದ್ದೀನಿ, ಆ ಕ್ಯಾಬಲ್ಲಿ ನಾನು 5000 ಹೊಡಿತಾ ಇದ್ದೀನಿ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಅಂತಂದರೆ ನೀವು ಯಾವ ರೀತಿಯಾಗಿ ಡ್ಯೂಟಿ ಮಾಡ್ತಾ, ಈಗ ಯಾವುದೇ ಒಂದು ಹೋಗಿ ಕೇಳಿ ನೀವು ಕ್ಯಾಬ್ ಚಾಲಕನ ಹತ್ರ ಕೇಳಿ, ಅಣ್ಣ ಹೆಂಗಿದೆ ಡ್ಯೂಟಿ ಇವತ್ತು, ಏನಿಲ್ಲ ಅಣ್ಣ ಡ್ಯೂಟಿ ಆಗ್ತಾ ಇಲ್ಲ ಅಂತ ಅಂತಾನೆ. ಆಟೋ ಚಾಲಕರ ಹತ್ರ ಹೋಗಿ ಕೇಳಿ, ಈಗಲೂ ಕೇಳಿ, ಡ್ಯೂಟಿ ಆಗ್ತಾ ಇಲ್ಲ, ಈ ರೀತಿಯಾಗಿ ಮುಂಚೆ ಚೆನ್ನಾಗಿತ್ತು ಈಗ ಚೆನ್ನಾಗಿಲ್ಲ ಡ್ಯೂಟಿ ಅಂತ ಹೇಳ್ತಾ ಇದ್ದಾರೆ. ಭಾಳ ಒಂದು 1000 ರೂಪಾಯಿ ದುಡಿಯೋಕ್ಕೆ ಭಾಳ ಕಷ್ಟ ಆಗ್ಬಿಟ್ಟಿದೆ ಆಟೋದಲ್ಲೂ ಕೂಡ. ಈ ಪರಿಸ್ಥಿತಿಯನ್ನು ನಮ್ಮ ಚಾಲಕರೆಲ್ಲ ಎದುರಿಸ್ತಾ ಇದ್ದಾರೆ. ಫಸ್ಟ್ ಟೈಮು ಗಾಡಿ ತಗೊಳ್ಳೋಂಥವ್ರು ಯೋಚನೆ ಮಾಡಿ ನಾಲ್ಕು ಜನ ತಿಳ್ಕೊಂಡು ತಗೊಳ್ತಕ್ಕಂಥ ಕೆಲಸ ಮಾಡಿ. ಈ ಸದ್ಯದ ಮಟ್ಟಿಗೆ ನೀವು ಹೊಸ ಗಾಡಿಗಳನ್ನು ಎಲ್ಲೋ ಬೋರ್ಡ್ ಆಗಲಿ, ಎಲ್ಲೋ ಬೋರ್ಡ್ ಕಾರ್ ಆಗಲಿ, ಆಟೋ ಆಗಲಿ, ದಯಮಾಡಿ ತಗೊಳಕ್ಕೆ ಹೋಗ್ಬೇಡಿ ಅನ್ನೋದನ್ನು ನಾನು ಈ ಮುಖಾಂತರ ನಮ್ಮೆಲ್ಲ ಚಾಲಕರಿಗೆ ಹೇಳಕ್ಕೆ ಬಯಸ್ತೇನೆ. ನಾನಂತ ಅಂದರೆ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಸುಳ್ಳು ಚೌಕಾಸಿ ಮತ್ತೊಂದು ಹೇಳ್ತಾ ಇಲ್ಲ, ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ಯಾರು ಕೂಡ ಈಗಿರೋ ಬಿಸ್ನೆಸ್ಸಿಗೆ ತಗೊಳಕ್ಕೆ ಹೋಗ್ಬೇಡಿ. ಭಾಳ ಡೌನ್ ಆಗಿದೆ ಬಿಸ್ನೆಸ್ಸು, ಸಿಕ್ಕಾಪಟ್ಟೆ ಗಾಡಿಗಳು ಹೊಸ ಹೊಸದು ಇಳುತ್ತೇ ಇದೆ. ಎಷ್ಟೋ ಜನಕ್ಕೆ ಈಗ ಆಟೋ ಒಂದು EMI ಹಾಕ್ಸ್ಕೊಂತು ಅಂತಂದರೆ ಈಗ 2 ಲಕ್ಷ ರೂಪಾಯಿ, 2,10,000 ರೂಪಾಯಿ, 2,10,000 ಆ ಲೋನ್ ಹಾಕ್ತಾರೆ. ಅದಕ್ಕೆ ಇಂಟ್ರೆಸ್ಟ್ ಮತ್ತೊಂದೆಲ್ಲ ಸೇರಿಸಿದ್ರೆ ನೀವು ಲೋನ್ ಕಟ್ಟಿ ಮುಗಿಸೋ ಹೊತ್ತಿಗೆ 3 ಲಕ್ಷ ಆಗ್ತದೆ. ಆ EMI ಎಷ್ಟು ಬರ್ತದೆ? 8,500ದಿಂದ ಸ್ಟಾರ್ಟಿಂಗ್ ಆಗ್ತದೆ. 8,500, 9,500, 10,500. ನೀವು ಎಷ್ಟು ತಿಂಗ್ಳಿಗೆ ಹಾಕ್ತೀವಿ ಅಷ್ಟು ತಿಂಗಳಿಗೆ 10-10 ಸಾವಿರ ರೂಪಾಯಿ ನೀವು ಲೋನ್ ಕಟ್ಕೊಂಡು, ಮನೆ ಬಾಡಿಗೆ ಕಟ್ಕೊಂಡು, ನಿಮ್ಮ ಮಕ್ಕಳು ಎಜುಕೇಷನ್ನು ಮತ್ತೊಂದು ಎಲ್ಲ ಮಾಡಿಕೊಂಡು ಈ ರೀತಿಯಾಗಿ ಸಮಸ್ಯೆ ಆಯಿತು ಅಂದರೆ ಯಾವ ರೀತಿಯಾಗಿ ಮಾಡ್ತೀರಾ? ಆಟೋ ಚಾಲಕರದ್ದು ಒಬ್ಬರು ಪರಿಸ್ಥಿತಿ ಅಲ್ಲ, ಕ್ಯಾಬ್ ಚಾಲಕರ ಪರಿಸ್ಥಿತಿ ಇದೇನೆ. ಈ ರೀತಿಯಾಗಿ ಹಲವಾರು ಅಂತಂದರೆ ಒಂದು ಗಾಡಿಯನ್ನು ನಂಬ್ಕೊಂಡು ಮಕ್ಕಳು, ಸ್ಕೂಲು, ಕಾಲೇಜು, ರೇಷನ್ನು, ಮನೆಗೆ ಬಾಡಿಗೆ ಇವೆಲ್ಲ ನೋಡಿಕೊಂಡ್ರೆ ನಿಜವಾಗ್ಲೂ ಕೂಡ ಭಾಳ ಅಂತಂದರೆ ಕಮಿಟ್ಮೆಂಟ್ಗಳನ್ನು ಆದಷ್ಟು ನಮ್ಮ ಚಾಲಕರು ಕಮ್ಮಿ ಮಾಡಿ. ಯಾಕೆ ಅಂತಂದರೆ ಈಗ ನೋಡ್ತಾ ಇದ್ದೀರ ನೀವು ದಿನನಿತ್ಯ ಯಾವ ರೀತಿಯಾಗಿ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಮತ್ತೊಂದು ಅಂತಂದರೆ ನಮಗೆ ಯಾವ ರೀತಿಯಾಗಿ ಈಗ ನಾವು ಏನೋ ಅಂತ ಮನೆಯಿಂದ ಹೊರಟಾಗಿಲ್ಲ, ಇವತ್ತು 2,000 ದುಡಿಲೇಬೇಕು, ಒಂದು 3,000 ದುಡಿಲೇಬೇಕು, ಇವತ್ತಿಗೆ ಚೀಟಿ ಕಟ್ಟಬೇಕು, ಫೈನಾನ್ಸ್ ಕಟ್ಟಬೇಕು, ಮನೆ ಬಾಡಿಗೆಗೆ ಕೊಡಬೇಕು, ಇಲ್ಲ ಬೇರೆ ಇನ್ನೂ 2,000 ಬೇರೆನೇ ಕೊಡಬೇಕು ಅಂತ ಈ ರೀತಿಯಾಗಿ ಅನ್ಕೊಂಡು ಬಂದಿರ್ತೀವಿ. ಬಟ್ ಇಲ್ಲಿ ರೋಡಿಗೆ ಬಂದಮೇಲೆ ಗೊತ್ತಾಗೋದು ಯಾವ ರೀತಿಯಾಗಿ ಆಗ್ತದೆ ಅಂತ ಹೇಳಿ. ಆಮೇಲೆ ಪ್ರತಿಯೊಬ್ಬರು ಅಗ್ರಿಗೇಟರಲ್ಲಿ ಡ್ಯೂಟಿ ಮಾಡುವಂಥವ್ರು ದಯಮಾಡಿ ನಿಮ್ಮ ಸ್ಟಾರ್ ರೇಟಿಂಗನ್ನು ಚೆನ್ನಾಗಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದೊಂದು ಟಿಪ್ಸ್ ಹೇಳ್ತೀನಿ. ಏಕೆಂತಂದರೆ ಸ್ಟಾರ್ ರೇಟಿಂಗ್ ಚೆನ್ನಾಗಿತ್ತು ಅಂತಂದರೆ ಡ್ಯೂಟಿ ಮೊದಲನೇ ಬಾರಿಗೆ ನಿಮಗೆ ಬರ್ತದೆ. ಸ್ಟಾರ್ ರೇಟಿಂಗು ನೀವು ಕ್ಯಾನ್ಸಲೇಷನ್ನು ಮತ್ತೊಂದು ಇದ್ದರೆ ಈ ರೀತಿಯಾಗಿ ಮಾಡಿದ್ರೆ ಜಾಸ್ತಿ ಡ್ಯೂಟಿ ಬರಲ್ಲ. ಯಾವಾಗ ಯಾರಿಗೆ ಸ್ಟಾರ್ ರೇಟಿಂಗ್ ಚೆನ್ನಾಗಿರುತ್ತೆ ಅವರಿಗೆ ಡ್ಯೂಟಿ ಬರ್ತಕ್ಕಂಥ ಕೆಲಸ ಆಗ್ತದೆ ಸ್ನೇಹಿತರೆ. ಹಾಗಾಗಿ ಜಾಸ್ತಿ ಕ್ಯಾನ್ಸಲ್ ಮಾಡೋಕ್ಕೋಗ್ಬೇಡಿ. ಈಗ ಅಗ್ರಿಗೇಟರ್ ಸಂಸ್ಥೆಗಳು ಈಗ ಜಾಸ್ತಿ ಜನ ರೋಡಲ್ಲಿ ಕರೆಯೋದು ಕಮ್ಮಿ, ಮನೆಯಲ್ಲೇ ಕೂತ್ಕೊಂಡು ಬುಕ್ ಮಾಡುವಂಥವ್ರು ಜನ ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಏನು ಮಾಡೋಕೆ ಆತ ತಕ್ಕನಾಗಿ ನಾವು ಕೂಡ ಹೊಂದ್ಕೊಂಡು ಹೋಗಲೇಬೇಕು, ಆ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ. ಈ ರೀತಿಯಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಸ್ನೇಹಿತರೆ. ದಯಮಾಡಿ ಎಲ್ಲರೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳಕ್ಕೆ ಬಯಸ್ತೇನೆ, ನೀವು ಹೊಸ ಗಾಡಿಯನ್ನು ಹಾಕಬೇಕಾದ್ರೆ ಸಾಲ ಸೋಲ ಮಾಡಿ ನೀವು ಡೌನ್ ಪೇಮೆಂಟಿಗೆ ಒಂದು ಯಾರ ಹತ್ರನೂ ಕೂಡ ನಮ್ಮ ಡ್ರೈವರ್ಗಳು ಲಕ್ಷಾಂತರ ರೂಪಾಯಿ ದುಡ್ಡು ಹಿಡ್ಕೊಂಡು ಕಮ್ಮಿ ರೇರು ಅಂತ ಅಂದರೆ ನಾವು ಒಂದು 3 ಲಕ್ಷ, 4 ಲಕ್ಷ, 5 ಲಕ್ಷ ಕಟ್ಟಿ ನಾವು ಹೊಸ ಗಾಡಿಯನ್ನು ಖರೀದಿ ಮಾಡ್ತೇವೆ ಮತ್ತೊಂದು ಅಂತೇಳಿ ಅಂತ ಅಂದ್ಕೊಂಡಿರೋ ರೇರು. ಅಂದ್ರೆ ಏನೋ ದುಡ್ಡು ತೀರ್ಸೋಣ ಅಂತಾನು ಒಂದು ಬಂಡ ಧೈರ್ಯ ಅಂತಾರಲ್ಲ, ಆ ರೀತಿಯಾಗಿ ಯೋಚನೆ ಮಾಡ್ತಾರೆ ನಮ್ಮ ಚಾಲಕರು. ಏ ಬಿಡ, ಏನೋ ಬೆಂಗಳೂರಲ್ಲಿ ಹಗರಾತ್ರಿ ದುಡಿದ್ರೆ ಏನೋ ಒಂದು ಅವ್ನ ಸಾಲ ತೀರಿಸ್ಬೋದು, ಏನೋ ಒಂದು ಮಾಡ್ಬೋದು, ನೈಟ್ ಆ್ಯಂಡ್ ಡೇ ಹೊಡೆದು ಬಿಡೋಣ, ನೈಟ್ ಆ್ಯಂಡ್ ಡೇ ಓಡಿಸ್ಬಿಡೋಣ, ಅವ್ನಿಗೆ ಸಾಲನ ತೀರಿಸ್ಬೋದು ಅಂತೇಳಿ ಈ ರೀತಿಯಾಗಿ ಅನ್ಕೊಂಬಂದಿರ್ತಾರೆ.
ಬಟ್ ಅದೇನು ಹೇಳ್ತಾರಲ್ಲ, ನಾನು ಆಗಲೇ ಹೇಳ್ದಂಗೆ ಬಣ್ಣ ಧೈರ್ಯ. ಯಾರು ಕೂಡ ಈ ರೀತಿಯಾಗಿ ಸಾಹಸಗಳಿಗೆ ಕೈಯನ್ನು ಹಾಕಕ್ಕೆ ಹೋಗ್ಬೇಡಿ. ದಯಮಾಡಿ ನೀವು ದುಡಿದಿರೋ ಹಣದಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಂಡು ತದನಂತರ ಇನ್ನೊಬ್ಬರಿಗೆ ಅಂತಂದರೆ ನೀವು ಅಂದರೆ ನಿಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡು ಉಳಿಸ್ಕೊಂಡು ತದನಂತರ ಇನ್ನೊಂದು ಬಿಸ್ನೆಸ್ ಮಾಡ್ತಕ್ಕಂಥ ಕೆಲಸವನ್ನು, ನಿಮ್ಮ ಜೋಬನ್ನು ಖಾಲಿ ಮಾಡಿಕೊಂಡು ಬಿಸ್ನೆಸ್ ಮಾಡಿ. ಈ ಕಡೆ ಸಾಲಗಾರರಿಗೆ ಸಾಲ ತೀರ್ಸೋಕ್ಕಾಗಲ್ಲ, ಈ ಕಡೆ ಕೊಟ್ಟರೋರಿಗೆ ಕೊಡೋಕ್ಕಾಗಲ್ಲ. ಈ ರೀತಿಯಾಗಿ ಸಮಸ್ಯೆಗಳು ಡ್ರೈವರ್ ಜೀವನದಲ್ಲಿ ಆಗೋಗ್ಬಿಟ್ಟಿದೆ ಅನ್ನೋದು ನಾನು ಹೊಸ್ದಾಗಿ ಹೇಳ್ತಾ ಇಲ್ಲ. ಒಬ್ಬೊಬ್ಬರು ಹೇಳ್ಕೊಳ್ತಾರೆ, ಒಬ್ಬೊಬ್ರು ಹೇಳ್ಕೊಳ್ಳಲ್ಲ. ಎಷ್ಟೋ ಜನ ಸಾಲ ತೀರ್ಸೋಕ್ಕಾಗಲಿ ಏನೋ ಆಗೋಗ್ಬಿಟ್ಟಿದ್ದಾರೆ. ಈ ರೀತಿಯಾಗಿ ಸಮಸ್ಯೆಗಳಾಗ್ತಾಯಿದೆ. ಟೆನ್ಷನ್ನು ಮತ್ತೊಂದು ಎಲ್ಲ ಆಗಿ BP sugar ಇವೆಲ್ಲ ಇದರಿಂದ ಬಂದ್ಬಿಡುತ್ತೆ. ಅಂದ್ರೆ ಅವನಿಗೆ ಕೊಡ್ನಲ್ಲ, ಇವನಿಗೆ ಕೊಡ್ನಲ್ಲ, ಅವ್ನು ಫೋನ್ ಹಾಕೋದು, ಇವ್ನು ಫೋನ್ ಹಾಕೋರು, ಈ ರೀತಿಯಾಗಿ ಟಾರ್ಚರ್ ಕೊಡ್ತಾರೆ ಮನುಷ್ಯನಿಗೆ. BP sugar ಎಲ್ಲ ಬರಲ್ವಾ? ಆ ರೀತಿಯಾಗಿ ಸಮಸ್ಯೆಗಳಾಗ್ತಾಯಿದೆ. ದಯಮಾಡಿ ಯಾರು ಕೂಡ ತಗೊಳಕ್ಕೆ ಹೋಗ್ಬೇಡಿ. ನನ್ನ ಮನದಾಳದ ಮಾತನ್ನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.